ನಮಸ್ತೆ ಗೆಳೆಯರೆ. ಯುವ ಜನರು ಶಿಕ್ಷಣ ಪಡೆಯೋ ಸಮಯದಲ್ಲಿ ಅಡ್ಡದಾರಿ ಹಿಡಿಯೋದ್ರಿಂದ ಎಷ್ಟೆಲ್ಲ ಅನಾಹುತ ಆಗ್ತಾ ಇದೆ ಅನ್ನೋದಕ್ಕೆ ಈ ಘಟನೆ ಒಂದು ಉದಾಹರಣೆ. ಈ ಘಟನೆನ ಕೇಳಿದ್ರೆ ಎಂಥವರ ಮನಸ್ಸಿಗೂ ಬಹಳ ನೋವಾಗುತ್ತೆ. ಇದು ಚಿತ್ರದುರ್ಗದಲ್ಲಿ ನಡೆದಿರೋ ಘಟನೆ. ಆಕೆಯ ಹೆಸರು ವರ್ಷಿತಾ, ವಯಸ್ಸು ಹತ್ತೊಂಬತ್ತು. ಈಕೆ ಚಿತ್ರದುರ್ಗದ ಹಿರಿಯೂರು ತಾಲೂಕಿನ ಕೋವೇರಹಟ್ಟಿ ಗ್ರಾಮದ ಯುವತಿ. ಚಿತ್ರದುರ್ಗದ ಸರ್ಕಾರಿ ಮಹಿಳಾ ಪದವಿ ಕಾಲೇಜಿನಲ್ಲಿ ಸೆಕೆಂಡ್ ಇಯರ್ ಬಿ ಎ ವ್ಯಾಸಂಗ ಮಾಡ್ತಾ ಇರ್ತಾಳೆ. ಎಸ್ ಸಿ ಎಸ್ ಟಿ ಬಾಲಕಿಯರ ಹಾಸ್ಟೆಲ್ನಲ್ಲಿ ವಾಸ ಇರ್ತಾಳೆ. ಇದೇ ಆಗಸ್ಟ್ ಹದಿನಾಲ್ಕಕ್ಕೆ ಊರಿಗೆ ಹೋಗ್ಬೇಕು ಅಂತ ಹೇಳಿ ಹಾಸ್ಟೆಲ್ ವಾರ್ಡನ್ಗೆ ರಜೆ ಚೀಟಿನ ಕೊಟ್ಟಿರ್ತಾಳೆ. ಅದೇ ದಿನ ಫೋನ್ನಲ್ಲಿ ಮಾತಾಡ್ಕೊಂಡು ಸ್ನೇಹಿತರ ಜೊತೆಗೆ ಕಾಲೇಜಿಗೆ ಹೋಗಿರ್ತಾಳೆ. ಆದ್ರೆ ಕಾಲೇಜಿನಿಂದ ಮತ್ತೆ ಮನೆಗೆ ಹೋಗಿರ್ಲಿಲ್ಲ, ಕಾಣೆಯಾಗಿರ್ತಾಳೆ. ನಂತರ ಕುಟುಂಬದವರು ವರ್ಷಿತಾಳನ್ನ ಹುಡುಕೋಕೆ ಶುರು ಮಾಡಿದ್ರು. ಈ ನಡುವೆ ವರ್ಷಿತಾಳ ತಾಯಿ ಜ್ಯೋತಿ ತಿಪ್ಪೇಸ್ವಾಮಿ ಅವರು ರಾತ್ರಿ ಫೋನ್ ಕರೆ ಮಾಡಿದಾಗ ಮಗಳು ಅಮ್ಮ ಅಂತ ಹೇಳಿರ್ತಾಳೆ ಅಷ್ಟೇ. ಬಳಿಕ ಮೊಬೈಲ್ ಸ್ವಿಚ್ ಆಫ್ ಆಗಿ ಸಂಪರ್ಕಕ್ಕೆ ಸಿಕ್ಕಿಲ್ಲ. ಅದಕ್ಕೆ ತಾಯಿ ಜ್ಯೋತಿ ಬೆಳಿಗ್ಗೆ ಹಾಸ್ಟೆಲ್ ಬಳಿಗೆ ಬರ್ತಾರೆ. ಆದ್ರೆ ಅಲ್ಲಿ ಕೂಡ ಮಗಳು ವರ್ಷಿತಾ ಇರ್ಲಿಲ್ಲ. ನಂತರ ಕುಟುಂಬದವರು ಐಮಂಗಲ ಪೊಲೀಸ್ ಠಾಣೆಗೆ ಹೋಗಿ ನಾಪತ್ತೆ ದೂರನ್ನ ಕೊಡ್ತಾರೆ. ತಾಯಿ ಜ್ಯೋತಿ ಹೇಳ್ತಾರೆ, ಹಾಸ್ಟೆಲ್ ಬಳಿಗೆ ಬಂದಾಗ್ಲೇ ನನಗೆ ಡೌಟ್ ಇತ್ತು. ಹಾಸ್ಟೆಲ್ನ ಕೆಲ ಹುಡುಗಿರು ಚೇತನ್ನ ಹೆಸರು ಹೇಳಿದ್ರು. ಕೂಡಲೇ ಚೇತನ್ನ ನಂಬರ್ ತಗೊಂಡು ಹಾಸ್ಟೆಲ್ ಬಳಿಗೆ ಬಾ ಅಂತ ಕರೆದ್ವಿ, ಆದ್ರೂ ಅವನು ಬರ್ಲಿಲ್ಲ. ಈ ಪ್ರಕರಣ ಬೆಳಕಿಗೆ ಬಂದಿದ್ದು ಆಗಸ್ಟ್ ಹತ್ತೊಂಬತ್ತಕ್ಕೆ. ಚಿತ್ರದುರ್ಗದ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರ ಸಮೀಪದ ಗೋನೂರು ರಸ್ತೆ ಹತ್ರ ಖಾಲಿ ಜಮೀನಿದೆ. ಮೈಸೂರಿಂದ ಹಂಪಿಗೆ ಹೋಗ್ತಾ ಇದ್ದ ಒಬ್ಬ ಪ್ರಯಾಣಿಕರು ಪಾಕಶಾಲಾ ಹೋಟೆಲ್ ಹತ್ರ ಮೂತ್ರ ವಿಸರ್ಜನೆಗೆ ಅಂತ ಬರ್ತಾರೆ. ಆಗ ಸುಟ್ಟ ಸ್ಥಿತಿಯಲ್ಲಿದ್ದ ಒಂದು ದೇಹವನ್ನ ಕಂಡು ಅವರಿಗೆ ಭಯ ಆಗುತ್ತೆ. ಇದನ್ನ ಅವರು ಹೋಟೆಲ್ನ ಸಿಬ್ಬಂದಿಗೆ ತಿಳಿಸ್ತಾರೆ. ಹೋಟೆಲ್ನವರು ಪೊಲೀಸರಿಗೆ ಮಾಹಿತಿ ನೀಡ್ತಾರೆ. ಈ ಕುರಿತು ಚಿತ್ರದುರ್ಗದ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗುತ್ತೆ. ಆ ವೇಳೆಗಾಗಲೇ ವರ್ಷಿತಾ ಕುಟುಂಬದವರು ಮತ್ತೊಂದು ಪೊಲೀಸ್ ಠಾಣೆಯಲ್ಲಿ ನಾಪತ್ತೆ ಪ್ರಕರಣ ದಾಖಲಿಸಿದ್ರು. ಈ ಬಗ್ಗೆ ಪರಿಶೀಲನೆ ಮಾಡಿದಾಗ ಈ ಮೃತದೇಹ ಅದೇ ಹುಡುಗಿದು ಅಂತ ಗೊತ್ತಾಗುತ್ತೆ. ಇಲ್ಲಿ ಜನರ ಸಂವೇದನೆಯನ್ನು ಕೂಡ ನಾವು ನೋಡ್ಬೇಕು. ಹುಡುಗಿನ ಮಾಡಿ ಮಾಡಿದ್ದಾರೆ ಅಂತ ಜನರು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡಿದ್ರು. ಹುಡುಗಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡಿದ್ರು. ಪೊಲೀಸರು ವಿಚಾರಣೆ ನಡೆಸಿದಾಗ ಪ್ರಿಯಕರ ಚೇತನ್ ಬಗ್ಗೆ ಗೊತ್ತಾಗುತ್ತೆ. ಅವನನ್ನ ಅರೆಸ್ಟ್ ಮಾಡಿ ವಿಚಾರಿಸಿದಾಗ ಎಲ್ಲಾ ಮಾಹಿತಿಗಳು ಹೊರಗೆ ಬಂದಿದೆ. ಈ ಚೇತನ್ ವರ್ಷಿತಾನ ಲವ್ ಮಾಡ್ತಾ ಇದ್ದ. ಇವನಿಗೆ ಕ್ಯಾನ್ಸರ್ ಇದೆ, ಅದು ಕೂಡ ಮೂರನೇ ಸ್ಟೇಜ್ ಅಲ್ಲಿದೆ. ಆದ್ರೂ ಇವನಿಗೆ ಆಕೆಯ ಮೇಲೆ ಪ್ರೀತಿ ಇತ್ತು, ಅದಕ್ಕೆ ಅವಳ ಹಿಂದೆನೆ ಓಡಾಡ್ತಾ ಇದ್ದ. ಆರೋಪಿ ಚೇತನ್ ಪೊಲೀಸರ ವಿಚಾರಣೆಯಲ್ಲಿ ಬಾಯ್ಬಿಟ್ಟಿದ್ದಾನೆ. ನಾನು ವರ್ಷಿತಾನ ಪ್ರೀತಿಸ್ತಾ ಇದ್ದೆ, ಆದ್ರೆ ಆಕೆ ಬೇರೆಯವನನ್ನ ಲವ್ ಮಾಡ್ತಾ ಇದ್ಲು. ಇದ್ರಿಂದ ನಂಗೆ ಸಿಟ್ಟು ಬಂದಿತ್ತು. ಕಳೆದ ರಾತ್ರಿ ನಾನು ವರ್ಷಿತಾಳ ಜೊತೆ ಮಾತಾಡ್ತಾ ಇದ್ದೆ. ಈ ಟೈಮಲ್ಲಿ ನಾನು ಗರ್ಭಿಣಿಯಾಗಿದ್ದೀನಿ, ಮದುವೆಯಾಗು ಅಂತ ವರ್ಷಿತಾ ಹೇಳಿದ್ಲು. ಆದ್ರೆ ಆಕೆಗೆ ಬೇರೊಬ್ಬನ ಜೊತೆಗೆ ಸಂಬಂಧ ಇತ್ತು. ಇದೇ ವಿಷಯದಲ್ಲಿ ಜಗಳ ಆಗಿದೆ. ಆಕೆಗೆ ಹೊಡೆದಾಗ ಸ್ಥಳದಲ್ಲೇ ಮೃತಪಟ್ಟಳು. ನಂತರ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿದೆ ಹೀಗಂತ ಚೇತನ್ ಪೊಲೀಸರಿಗೆ ಹೇಳಿದ್ದಾನೆ. ವರ್ಷಿತಾ ಹಾಸ್ಟೆಲ್ನಿಂದ ಕಾಲೇಜಿಗೆ ಹೋದ ನಂತರ ಅಲ್ಲಿಂದ ಚೇತನ್ ಜೊತೆಗೆ ಹೋಗಿದ್ದಾಳೆ. ವರ್ಷಿತಾಳನ್ನ ಸ್ಕೆಚ್ ಹಾಕಿದ್ದ ಚೇತನ್ ಚಿತ್ರದುರ್ಗ ನಗರದ ತುರುವನೂರು ರಸ್ತೆಯಲ್ಲಿನ ಪೆಟ್ರೋಲ್ ಬಂಕ್ನಲ್ಲಿ ಎರಡು ಸಲ ಪೆಟ್ರೋಲ್ ಅನ್ನ ಖರೀದಿಸಿದ್ದಾನೆ. ಆ ಪೆಟ್ರೋಲ್ ಬಾಟಲಿಯನ್ನ ಪ್ಯಾಂಟ್ ಜೇಬ್ನಲ್ಲೇ ಇಟ್ಕೊಂಡಿದ್ದ. ಇದು ಪಾಪ ವರ್ಷಿತಾಗೆ ಗೊತ್ತೇ ಇರಲಿಲ್ಲ. ಆಗಸ್ಟ್ ಹದಿನೆಂಟರ ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ಆಕೆಯನ್ನ ಚಿತ್ರದುರ್ಗ ತಾಲೂಕಿನ ಗೋನೂರು ಬಳಿಯ ನಿರ್ಜನವಾದ ಒಂದು ಪ್ರದೇಶಕ್ಕೆ ಚೇತನ್ ಕರ್ಕೊಂಡು ಹೋಗಿದ್ದ. ಅಲ್ಲಿ ಜಗಳ ಆಗಿದೆ. ಚೇತನ್ ವರ್ಷಿತಾಗೆ ಮನಸ್ಸಿಗೆ ಬಂದ ಹಾಗೆ ಹೊಡೆದು ಗಾಯ ಮಾಡಿದ್ದಾನೆ. ಆಮೇಲೆ ಉಸಿರುಗಟ್ಟೋ ಹಾಗೆ ಮಾಡಿದ್ದಾನೆ. ಆಮೇಲೆ ಪೆಟ್ರೋಲ್ ಸುರಿದು ಸುಟ್ಟು ಹಾಕಿದ್ದಾನೆ. ಕಾಲೇಜಲ್ಲಿ ಓದ್ಕೊಂಡು ಉತ್ತಮ ಭವಿಷ್ಯ ರೂಪಿಸಬೇಕಾದ ಟೈಮಲ್ಲಿ ಈ ಹುಡುಗಿ ವರ್ಷಿತಾ ಆ ಚೇತನ್ನ ನಂಬಿ ಮೋಸ ಹೋಗಿದ್ದಾಳೆ. ಕ್ಯಾನ್ಸರ್ ಜೊತೆಗೆ ಹೋರಾಡ್ತಾ ಇರೋ ಚೇತನ್ ಅಮಾಯಕ ಹುಡುಗಿನ ಪ್ರೀತಿಸಿದಾನೆ. ಅದೇನ್ ಪ್ರೀತಿನೋ ಗೊತ್ತಿಲ್ಲ, ಆಕೆಗೆ ಅಷ್ಟೆಲ್ಲ ನೋವನ್ನ ಕೊಟ್ಟು ಸಿದಾನೆ. ಇದನ್ನ ಪ್ರೀತಿ ಅಂತ ಹೇಳ್ತಾರ. ಅಂತೂ ಒಳ್ಳೆ ವಯಸ್ಸಲ್ಲಿ ಮಾಡಿದ ಸಣ್ಣ ತಪ್ಪು ದೊಡ್ಡ ಅನಾಹುತಕ್ಕೆ ದಾರಿ ಮಾಡಿದೆ. ಇನ್ನು ಕುಟುಂಬದವರು ಅವನ ವಿರುದ್ಧ ಕಠಿಣ ಕ್ರಮ ತಗೋಬೇಕು ಅಂತ ಆಗ್ರಹ ಮಾಡ್ತಾ ಇದ್ದಾರೆ. ಅದೇನೇ ಇರಲಿ, ಹೋದ ಜೀವ ವಾಪಸ್ ಬರಲ್ಲ ಅನ್ನೋದು ಮಾತ್ರ ಸತ್ಯ. ಅದಕ್ಕಾಗಿ ಕಾಲೇಜಿಗೆ ಹೋಗೋ ಯುವ ಜನರು ಆದಷ್ಟು ಎಚ್ಚರಿಕೆಯಿಂದ ಇರಲಿ. ಈ ವಯಸ್ಸಲ್ಲೇ ಎಲ್ಲವನ್ನೂ ಮಾಡಿಬಿಡ್ಬೇಕು ಅನ್ನೋ ಉತ್ಸಾಹದ ಮನಸ್ಸು ಯಾರಿಗೂ ಬರೋದು ಬೇಡ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.